ಹಾಯ್, ಹಲೋ, ನಮಸ್ತೆ, welcome to Nimma_Basavaraju YouTube channel. Friends, ಈ ವಿಡಿಯೋದಲ್ಲಿ ಕೃಷಿಗೆ ಸಂಬಂಧಪಟ್ಟಿರುವಂತಹ ವಿಡಿಯೋ ಇದಾಗಿರುತ್ತೆ. ಈ ಬೇಸಿಗೆ ಕಾಲದಲ್ಲಿ, ಅದರಲ್ಲೂ ಸಹ ಮಾರ್ಚ್, ಏಪ್ರಿಲ್, ಮೇ ಈ ತಿಂಗಳಲ್ಲಿ ತುಂಬ ಬಿಸಿಲು ಇರುವ ಕಾರಣದಿಂದ ಮೆಣಸಿನಕಾಯಿ ಮತ್ತು ಟೊಮೊಟೊ ಗಿಡಗಳಲ್ಲಿ ಹಲವಾರು ರೋಗಗಳು ಕಂಡು ಬರ್ತಾ ಇದೆ. ಸೊ ಯಾವ್ಯಾವ ರೋಗಗಳು ಕಂಡು ಬರುತ್ತದೆ ಮತ್ತು ಯಾವ ಔಷಧಿನ ಹಾಕಿದ್ರೆ ಸರಿ ಹೋಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲನೇದಾಗಿ ಬೇಸಿಗೆಯಲ್ಲಿ ಮೆಣಸಿನಕಾಯಿಯಲ್ಲಿ ಹಲವಾರು ರೋಗಗಳು ಕಂಡು ಬರ್ತಾ ಇದೆ. ಸೊ ಅದರಲ್ಲಿ ಒಂದೊಂದಾಗಿ ನೋಡ್ತಾ ಹೋದ್ರೆ ಬೂದಿ ರೋಗ ಅಂತ, ಎಲೆ ನುಸಿ ರೋಗ ಅಂತ, ನೆಕ್ಸ್ಟು ಕಾಯಿಯಲ್ಲಿ ಮಚ್ಚೆ ರೋಗ, ನೆಕ್ಸ್ಟು ಮುಟುರು ರೋಗ, ಇನ್ನು ಮುಂತಾದ ರೋಗಗಳು ಕಂಡು ಬರ್ತಾ ಇದೆ. ಯಾವ ಔಷಧಿನ ಹಾಕಬೇಕು ಅಂತ ನೋಡೋದಾದ್ರೆ ಇಮಿಡೋಕ್ಲೋರೋಫ್ರಿಡ್ ಅಂತ ಒಂದು ಔಷಧಿ ಇದೆ. ಅದನ್ನು ನೀವು ಜೀರೋ ಪಾಯಿಂಟ್ ಐದು ಎಮ್ ಎಲ್ ಪ್ರತಿ ಒಂದು ಲೀಟರ್ ನೀರಿಗೆ ಹಾಕಬೇಕಾಗುತ್ತೆ. ನೆಕ್ಸ್ಟು ಅಸಿಫೇಟ್ ಅನ್ನೋ ಒಂದು ಔಷಧಿ ಇದೆ, ಅದನ್ನು ನೀವು ಮೂರು ಗ್ರಾಮ್ನ ಪ್ರತಿ ಲೀಟರ್ ನೀರಿಗೆ ಹಾಕಬೇಕಾಗುತ್ತೆ. ನೀಮ್ ಆಯಿಲ್ ಅಂತ ಇದೆ, ಅದನ್ನು ನೀವು ತ್ರೀ ಎಮ್ ಎಲ್ನ ಹಾಕಬೇಕಾಗುತ್ತೆ. ನೆಕ್ಸ್ಟು ಗ್ರೀನ್ ಪ್ಲಸ್ ಮತ್ತು ಗ್ರೋತ್ ಪ್ಲಸ್ ಮತ್ತು ಫ್ಲೋರಿ, ಈ ಮೂರು ಔಷಧಿನೂ ಸಹ ಮೂರು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಹಾಕ್ಬಿಟ್ಟು ನೀವು ಬೆರೆಸ್ಬಿಟ್ಟು ಕಲಸಿ ಕ್ಲೀನಾಗಿ ಬೆರೆಸಿ ಆದಮೇಲೆ ನೀವು ಹತ್ತು ದಿನದಲ್ಲಿ ಮೂರು ಟೈಮ್ಸ್, ಹತ್ತು ದಿನದಲ್ಲಿ ಮೂರು ಸಾರಿ ನೀವು ಸ್ಪ್ರೇನ ಮಾಡಬೇಕಾಗುತ್ತೆ. ಎರಡು ಔಷಧಿ ಇದೆಯಲ್ಲ, ಅದು ಯಾವುದು ಅಂದರೆ ಇಮಿಡೋಕ್ಲೋರೋಫ್ರಿಡ್ ಮತ್ತು ಅಸಿಫೇಟ್. ಈ ಎರಡು ಔಷಧಿ ರಸ ಇರುವ ಕೀಟಾಣುಗಳನ್ನು ಕೊಂದ್ಬಿಟ್ಟು ಅವ್ರ ಮುಟುರು ರೋಗ ಕಮ್ಮಿ ಆಗುವಂತೆ ಮಾಡುತ್ತದೆ. ನೆಕ್ಸ್ಟ್ ಇನ್ನ ಮೂರು ಔಷಧಿ ಇದೆಯಲ್ಲ, ಗ್ರೋತ್ ಪ್ಲಸ್, ಗ್ರೀನ್ ಪ್ಲಸ್ ಮತ್ತೆ ಫ್ಲೋರಿ, ಈ ಮೂರು ಔಷಧಿ ಗಿಡಗಳಿಗೆ ರೋಗ ನಿರೋಧಕ ಶಕ್ತಿಯನ್ನ ಜಾಸ್ತಿ ಮಾಡುತ್ತೆ. ನಾನು ನೆಕ್ಸ್ಟ್ ಹಾಕ್ತಾ ಹೋಗ್ತೀನಿ ಯಾವ ರೀತಿ ಇದ್ದ ಗಿಡ ಈ ಇಷ್ಟೆಲ್ಲ ಔಷಧಿ ಹಾಕಾದ್ಮೇಲೆ ಯಾವ ರೀತಿ ಆಗಿದೆ, ಎಷ್ಟು ಇಳುವರಿ ಕೊಡ್ತಾ ಇದೆ, ಯಾವ ರೀತಿ ಡೆವಲಪ್ ಆಗಿದೆ ಅಂತ ನಾನು ಲಾಸ್ಟಲ್ಲಿ ಹಾಕ್ತಾ ಹೋಗ್ತೀನಿ. ಇನ್ನು ಬೇಸಿಗೆಯಲ್ಲಿ ಟೊಮೊಟೊ ಗಿಡಗಳಲ್ಲಿ ಯಾವ ರೀತಿ ರೋಗ ಬರ್ತಾ ಇದೆ, ಯಾವ ಔಷಧಿ ಹಾಕಿದ್ರೆ ಗುಣ ಆಗುತ್ತೆ ಅಂತ ನಾನು ನೋಡೋದಾದ್ರೆ, ಸೊ ಟೊಮೊಟೊಗಳಲ್ಲಿ ಯಾವ್ಯಾವ ರೋಗ ಕಂಡು ಬರುತ್ತದೆ ಅಂತ ನೋಡೋದಾದ್ರೆ ಅಂಗಮಾರಿ ರೋಗ, ಬೂದಿ ರೋಗ, ಎಲೆ ಚುಕ್ಕಿ ರೋಗ, ಎಲೆ ನುಸಿ ರೋಗ, ಎಲೆಗಳಲ್ಲಿ ಮಚ್ಚೆ ಬರುವಂತಹ ರೋಗ, ನೆಕ್ಸ್ಟು ಎಲೆಗಳಲ್ಲಿ ಹಳದಿ ಆಗುವಂತಹ ರೋ ಹಳದಿಯಾಗಿ ಬರುವಂತಹ ರೋಗ, ನೆಕ್ಸ್ಟು ಎಲೆ ಉದುರುವಂಥ ರೋಗ, ಇಷ್ಟು ರೋಗಗಳು ಬರ್ತಾ ಇದೆ. ಸೊ ಇದಕ್ಕೆ ಯಾವ್ಯಾವ ಔಷಧಿ ಹಾಕ್ಬೇಕು ಅಂತ ನೋಡೋದಾದ್ರೆ ಸೈಪರ್ ಮಿತ್ರಿನ್ ಅಂತ ಒಂದು ಔಷಧಿ ಇದೆ, ಅದನ್ನು ನೀವು ತ್ರೀ ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಹಾಕಬೇಕಾಗುತ್ತೆ. ಎಕ್ಸಾಮ್ ಕನ್ಸೋಲ್ ಅಂತ ಒಂದು ಔಷಧಿ ಇದೆ, ಅದನ್ನು ನೀವು ಎರಡು ಎಮ್ ಎಲ್ ಪ್ರತಿ ಲೀಟರ್ಗೆ ಹಾಕಬೇಕಾಗುತ್ತೆ. ನೆಕ್ಸ್ಟು ಗ್ರೋತ್ ಪ್ಲಸ್ ಮತ್ತು ಗ್ರೀನ್ ಪ್ಲಸ್, ಈ ಎರಡು ಔಷಧಿನೂ ಸಹ ಮೂರು ಎಮ್ ಎಲ್ ಮೂರು ಎಮ್ ಎಲ್ ಪ್ರತಿ ಲೀಟರ್ ನೀರಿಗೆ ಹಾಕಬೇಕಾಗುತ್ತೆ. ಇಷ್ಟು ಔಷಧಿನ ಒಂದೇ ಸತಿ ನೀರಿನಲ್ಲಿ ಹಾಕಿ ಬೆರೆಸ್ಬಿಟ್ಟು ಎಲೆಗಳ ಮೇಲೆ, ನೆಕ್ಸ್ಟು ಬೇರಿನ ಪಕ್ಕ, ನೆಕ್ಸ್ಟು ಮಣ್ಣಿನಲ್ಲೂ ಸಹ ಇದನ್ನ ಸಿಂಪಡಿಸ್ಬೇಕಾಗುತ್ತೆ. ಈ ರೀತಿ ಸಿಂಪಡಿಸಿದ್ರೆ ಬಂದಿರುವ ರೋಗ ಗುಣ ಆಗಿ ಎಲೆಗಳ ಫಲವತ್ತತೆ, ಗಿಡಗಳ ಫಲವತ್ತತೆ, ಇಳುವರಿ ತುಂಬ ಜಾಸ್ತಿ ಆಗುತ್ತೆ ಅಂತಲೇ.
ಹೇಳ್ಬೋದು. ಸೊ ಇದಾಗಿತ್ತು ಇವತ್ತಿನ ಮೆಣಸಿನಕಾಯಿ ಮತ್ತು ಟೊಮೊಟೊಗಳಲ್ಲಿ ಕಂಡುಬರುವಂತಹ ರೋಗಗಳು ಮತ್ತು ಅದಕ್ಕೆ ಪರಿಹಾರವಾಗಿ ಯಾವ ಔಷಧಿಯನ್ನು ಹಾಕಬೇಕು ಅಂತ. ಸೊ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.